Yes sir, ಹೌದು ಸರ್. ಸರ್, ಎಲ್ಲರ ಕಡೆಯಿಂದ ಪಾಸಿಟಿವ್ ರಿಪ್ಲೈಸ್ ಬಂದಿದೆ ಆ್ಯಂಡ್ ತುಂಬ ಜನ ಅತ್ತಿದ್ದಾರೆ. ಲಾಸ್ಟ್ ಎಂಡಲ್ಲಿ ನೋಡಿ ಎಲ್ಲರೂ ಇಮೋಷ್ನಲ್ ಆದರು. ನನಗೊಂದು ತುಂಬ ಖುಷಿ ಆಗಿದೆ ಸರ್. ಅದೇ ಇವಾಗ ನೀವೆಲ್ಲರೂ ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೇ ಬಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಾಂ ಸರ್, ನನ್ನ ಪ್ರಕಾರ ಅದು ಬೇರೆ ಬೇರೆ ಧರ್ಮ ಮಧ್ಯ ಜಗಳ ನಡೀಬಾರ್ದು. ಆ್ಯಂಡ್ ಇವಾಗ ಹೆಂಗಾಗಿದೆ ಅಂದರೆ, ಇವಾಗ ಒಂದು ಮುಸ್ಲಿಂ ಹಿಂದೂ ಈ ಥರ ಬೇರೆ ಧರ್ಮ ಅವರು ಲವ್ ಮಾಡಬಾರ್ದು ಆ್ಯಂಡ್ ಆ ಥರ ನಡೀತದೆ. ಸೊ ಈ ಧರ್ಮ ಧರ್ಮ ಬೇರೆ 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 ಧರ್ಮಗಳಿರ್ಬಾರ್ದು, ಎಲ್ಲ ಒಂದೇ, ನಾವೆಲ್ಲರೂ ಒಂದೇ ಅಂತ ಅಂದ್ಬಿಟ್ಟು ನಾವು ಆ ಥರ ತೋರಿಸಿದ್ವಿ ಸರ್. ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಲ್ಲಿ ನಾನು ಡೈರೆಕ್ಟಾಗಿ ಸರ್ಗಂದೆ, ಸರ್ ಚೆನ್ನಾಗಿ ಕಾಣಿಸ್ತೀನಾ ಸರ್, ಒಂಥರ ಹಳ್ಳಿ ಲುಕ್ಕಲ್ಲಿ ಹಾಕಿದ್ದೀರಾ, ಚೆನ್ನಾಗಿ ಬರ್ತೀನಾ ಇಲ್ವಾ ಅಂತ ಅನಿಸ್ತು. ಆದರೆ ಎಂಡಲ್ಲಿ ನಾನೇ ನಮ್ಮ ಸರ್ಗೆ ಓಕೆ, ನಾನು ಯಾವಾಗ ಸ್ಟೋರಿ ಕೇಳಿ ಆಮೇಲೆ ಒಂದು ಸ್ವಲ್ಪ ಸೀನ್ಸ್ಗಳು ನೋಡಿದ್ನೋ ಅವಾಗ ನಾನು ನಮ್ಮ ಸರ್ಗೆ ಅಂದೆ, ಸರ್ ತುಂಬ ಚೆನ್ನಾಗಿ ಬಂದಿದೆ ಸರ್, ಈ ಸಿನಿಮಾ ಮಾಡೇ ಮಾಡ್ತೀನಿ ಅಂತ. ತುಂಬ ಖುಷಿಯಾಗಿದೆ ಸರ್. Thank you sir.